ನಮಸ್ತೆ ಎಲ್ರಿಗೂ. ಇವತ್ತು ನಾವು 8ನೇ ತರಗತಿ ಗಣಿತ ಭಾಗ 2ರಲ್ಲಿ ಅಧ್ಯಾಯ 6 ಅಪವರ್ತಿಸುವಿಕೆ, ಅದರಲ್ಲಿ ನಾವು ಅಭ್ಯಾಸ 6.2ರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. Welcome to our MK Kannada channel. ನೋಡಿ, ಇವತ್ತು ಅಭ್ಯಾಸ 6.2. ಈಗ ನೋಡಿ, ಅಭ್ಯಾಸ 6.2, ಅದರಲ್ಲಿ ಒಂದನೇ ಕ್ವಶನ್ ಏನು ಹೇಳ್ತಾ ಇದ್ದಾರೆ? ಈ ಕೆಳಗಿನ ಬೀಜೋಕ್ತಿಗಳನ್ನು ಅಪವರ್ತಿಸಿ. ಒಂದನೇ ಪ್ರಾಬ್ಲಮ್ ನೋಡ್ರಿ, ಎ ಸ್ಕ್ವೇರ್ ಪ್ಲಸ್ 8 ಎ ಪ್ಲಸ್ 16. ಎರಡನೇದು ಪಿ ಸ್ಕ್ವೇರ್ ಮೈನಸ್ 10 ಪಿ ಪ್ಲಸ್ 25. ಮೂರನೇದು ನೋಡ್ರಿ, 25 ಎಮ್ ಸ್ಕ್ವಯರ್ ಪ್ಲಸ್ 30 ಎಮ್ ಪ್ಲಸ್ 9. ನಾಲ್ಕನೇದು 49 ವೈ ಸ್ಕ್ವೇರ್ ಪ್ಲಸ್ 84 ವೈ ಝೆಡ್ ಪ್ಲಸ್ 36 ಝೆಡ್ ಸ್ಕ್ವಯರ್. ಐದನೇದು ನೋಡ್ರಿ, 4 ಎಕ್ಸ್ ಸ್ಕ್ವೇರ್ ಮೈನಸ್ 8 ಎಕ್ಸ್ ಪ್ಲಸ್ 4. ಆರನೇದು 121 ಬಿ ಸ್ಕ್ವೇರ್ ಮೈನಸ್ 88 ಬಿ ಸಿ ಪ್ಲಸ್ 16 C square. ಏಳನೇದು L plus M bracket square minus 4 L M. ಇಲ್ಲಿ ಎಲ್ ಪ್ಲಸ್ ಎಮ್ ಅನ್ನು ಮೊದಲು ವಿಸ್ತರಿಸಬೇಕು, ಸುಳಿವು ಕೊಟ್ಟಿದ್ದಾನೆ. ಎಂಟನೇದು ನೋಡ್ರಿ, ಎ ಘಾತ 4 ಪ್ಲಸ್ 2 A square B square plus B ಘಾತ 4. ಇದರಲ್ಲಿ ನೋಡ್ರಿ, ಒಂದನೇ ಪ್ರಾಬ್ಲಮನ್ನು ಬಿಡಿಸೋಣ ಇವಾಗ. ಎ ಘಾತ 2 ಪ್ಲಸ್ 8 ಎ ಪ್ಲಸ್ 16. ಈಗ ನೋಡ್ರಿ, ಎ ಘಾತ 2 ಪ್ಲಸ್ 8 ಎ ಪ್ಲಸ್ 16. ಎ ಘಾತ 2, 8 ಎ ಅನ್ನು ನಾವು ಎರಡು ನಾಲ್ಕಲ್ಲಿ ಎಂಟು ಇಂಟು ಎ ಅಂತ ಬರಿತಾ ಇದ್ದೀವಿ. ಪ್ಲಸ್ ನಾಲ್ಕು ನಾಲ್ಕಲೆ 16, ನಾಲ್ಕು ಸ್ಕ್ವಯರ್. ನಿತ್ಯ ಸಮೀಕರಣ ಏನು ಹೇಳ್ತಾ ಇದ್ದಾರೆ ನಮಗೆ? ಎ ಸ್ಕ್ವೇರ್ ಪ್ಲಸ್ 2 A B plus B square is equal to A plus B bracket square ಅಂತ ಹೇಳ್ತಾ ಇದೆ. ಆದ್ದರಿಂದ ಎ ಸ್ಕ್ವಯರ್ ಪ್ಲಸ್ 2 ಎ ಇಂಟು 4 ಪ್ಲಸ್ 4 square is equal to A plus 4 bracket square. ಓಕೆನಾ? ಈಗ ಎರಡನೇದು ನೋಡ್ರಿ, ಪಿ ಸ್ಕ್ವೇರ್ ಮೈನಸ್ 10 ಪಿ ಪ್ಲಸ್ 25. ಪಿ ಸ್ಕ್ವೇರ್ ಮೈನಸ್ 10 ಪಿಯನ್ನು ನಾವು ಎರಡು ಐದಲ್ಲಿ 10 ಇಂಟು ಪಿ ಈ ಥರ ಬರಿಬೇಕು. ಪ್ಲಸ್ 25ನ್ನು ಐದು ಸ್ಕ್ವಯರ್ ಅಂತ ಬರಿತಾ ಇದ್ದೀವಿ. ನಿತ್ಯ ಸಮೀಕರಣ ಏನು ಹೇಳ್ತಾ ಇದ್ದಾರೆ? ಎ ಸ್ಕ್ವೇರ್ ಮೈನಸ್ 2 A B plus B square is equal to A minus B bracket square. ಆದ್ದರಿಂದ ಪಿ ಸ್ಕ್ವೇರ್ ಮೈನಸ್ 2 ಪಿ ಇಂಟು 5 ಪ್ಲಸ್ ಐದು square is equal to P minus 5 bracket square. ಮೂರನೇದು ಪ್ರಾಬ್ಲಮ್ ಏನು ಹೇಳ್ತಾ ಇದೆ ನೋಡ್ರಿ, 25 ಎಮ್ ಸ್ಕ್ವಯರ್ ಪ್ಲಸ್ 30 ಎಮ್ ಪ್ಲಸ್ 9. 25ನ್ನು ನಾವು ಐದು ಎಮ್ ಬ್ರ್ಯಾಕೆಟ್ ಸ್ಕ್ವಯರ್ ಅಂತ ತಗೋತಾ ಇದ್ದೀವಿ ಇಲ್ಲಿ, ಹೌದಾ? ನೆಕ್ಸ್ಟ್ ಪ್ಲಸ್ ಎರಡು ಇದಲ್ಲೇ ಐದೇಳೆ 10, ಹತ್ತ ಮೂರಲೆ ಎಷ್ಟಾಯ್ತು ರೀ? 30. ಎರಡು ಇಂಟು ಐದು ಎಮ್ ಇಂಟು ಬ್ರ್ಯಾಕೆಟ್ ಮೂರು ಈ ಥರ ತೊಗೋಬೇಕಿದೇನ. ಪ್ಲಸ್ ಮೂರು ಮೂರಲೆ ಒಂಬತ್ತು, ಮೂರು ಸ್ಕ್ವೇರ್ ಅಂತ ತೊಗೋತಾ ಇದೆ. ಈಗ ನಿತ್ಯ ಸಮೀಕರಣ ಏನು ಹೇಳ್ತಾ ಇದೆ ನೋಡಿರಿ, ಎ ಸ್ಕ್ವೇರ್ ಪ್ಲಸ್ ಎರಡು a b plus b square is equal to a plus b bracket square. ಇಲ್ಲಿ ಎ ಅಂದರೆ ಐದು ಎಮ್ಮು, ಎರಡಕ್ಕೆ ಎರಡು. ಎ ಅಂದರೆ ಐದು ಎಮ್ಮು, ಬಿ ಅಂದರೆ ಶ್ರೀ ಮೂರು. ಹಾಗಾದ್ರೆ ಮೂರು ಸ್ಕ್ವಯರ್ is equal to ಐದು ಎಮ್ ಪ್ಲಸ್ ಮೂರು ಬ್ರ್ಯಾಕೆಟ್ ಸ್ಕ್ವಯರ್, ಓಕೆನಾ? ನಾಲ್ಕನೇ ಪ್ರಾಬ್ಲಮ್ ಏನು ಹೇಳ್ತಾ ಇದೆ ನೋಡ್ರಿ. 49 ವೈ ಸ್ಕ್ವೇರ್ ಪ್ಲಸ್ 84 ವೈ ಝೆಡ್ plus 36 Z square. 49 Y ಸ್ಕ್ವೇರನ್ನು ಏಳು ವೈ ಬ್ರ್ಯಾಕೆಟ್ ಸ್ಕ್ವೇರ್ ಅಂತ ಬರ್ಕೋತಾ ಇದ್ದೀವಿ. ಪ್ಲಸ್ 84ನ್ನು ಏಳೇಳು 14, 14 ಆರಲೆ 84 ವೈ ಇಂಟು ಝೆಡ್ ಈ ಥರ ಬರಿಬೇಕು. ಪ್ಲಸ್ ಆರು ಆರಲೆ 36 Z into Z ಈ ಝೆಡ್ ಸ್ಕ್ವೇರ್, ಆರು ಝೆಡ್ ಬ್ರ್ಯಾಕೆಟ್ ಸ್ಕ್ವಯರ್. ನಿತ್ಯ ಸಮೀಕರಣ ಏನು ಹೇಳ್ತಾ ಇದ್ದಾರೆ ಇಲ್ಲಿ? ಎ ಸ್ಕ್ವೇರ್ ಪ್ಲಸ್ ಎರಡು a b plus b square is equal to a plus b bracket square. ಆದ್ದರಿಂದ ಎ ಇದ್ದಲ್ಲೇ ಏಳು ವೈ, ಎ ಇದ್ದಲ್ಲಿ ಏಳು ವೈ, ಬಿ ಇದ್ದಲ್ಲೇ ಶ್ರೀ ಆರು ಝೆಡ್. ಈ ಸಮೀಕರಣದಲ್ಲಿ ಎ ಬಿ ಬೆಲೆಗಳನ್ನು ಹಾಕಿದಾಗ ಏಳು ವೈ ಪ್ಲಸ್ ಆರು ಝೆಡ್ ಬ್ರ್ಯಾಕೆಟ್ ಸ್ಕ್ವಯರ್ದ ವಿಸ್ತರಣೆ ಬರುತ್ತೆ, ಓಕೆನಾ? ಈಗ ಐದನೇ ಪ್ರಾಬ್ಲಮ್ ಏನು ಹೇಳ್ತಾ ಇದೆ ನೋಡ್ರಿ. ನಾಲ್ಕು ಎಕ್ಸ್ ಸ್ಕ್ವಯರ್ ಮೈನಸ್ ಎಂಟು ಎಕ್ಸ್ ಪ್ಲಸ್ ನಾಲ್ಕು. ನಾಲ್ಕು ಎಕ್ಸ್ ಸ್ಕ್ವೇರನ್ನು ಎರಡು ಎಕ್ಸ್ ಬ್ರ್ಯಾಕೆಟ್ ಸ್ಕ್ವೇರ್ ಅಂತ ಬರಿಬೋದಾ? ಮೈನಸ್ ಎಂಟನ್ನು ಎರಡು ಎರಡೇ ನಾಲ್ಕು, ನಾಲ್ಕು ಎರಡು ಎಂಟು ಇಂಟು ಎಕ್ಸ್, ಓಕೆನಾ? ಪ್ಲಸ್ ಎರಡು ಸ್ಕ್ವಯರ್. ಇಲ್ಲಿ ನಿತ್ಯ ಸಮೀಕರಣ ಏನು ಹೇಳ್ತಾ ಇದೆ ನೋಡ್ರಿ. ಎ ಸ್ಕ್ವಯರ್ ಮೈನಸ್ ಎರಡು a b plus b square is equal to a minus b bracket square. ಆದ್ದರಿಂದ ಇಲ್ಲಿ ಎ ಇದ್ದಲ್ಲೇ ಎರಡು ಎಕ್ಸು, ಬಿ ಇದ್ದಲ್ಲೇ ಎಷ್ಟಿದೆ ರೀ? ಎರಡು, ಓಕೆನಾ? ಎರಡು ಎಕ್ಸ್ ಬ್ರ್ಯಾಕೆಟ್ ಸ್ಕ್ವೇರ್ ಮೈನಸ್ ಎರಡು ಇಂಟು ಎರಡು ಎಕ್ಸ್ ಇಂಟು ಎರಡು ಪ್ಲಸ್ ಎರಡು ಸ್ಕ್ವೇರ್ is equal to ಎರಡು ಎಕ್ಸ್ ಮೈನಸ್ ಎರಡು ಬ್ರ್ಯಾಕೆಟ್ ಸ್ಕ್ವಯರ್. ಇದರಲ್ಲಿ ಎರಡನ್ನು ಕಾಮನ್ ತಕ್ಕೊಂಡಾಗ ಏನಾಯ್ತು ರೀ ಇಲ್ಲಿ? ನಾಲ್ಕು into bracket of x minus two bracket square. Next ಆರನೇ ಪ್ರಾಬ್ಲಮ್ ಏನು ಹೇಳ್ತಾ ಇದೆ ನೋಡ್ರಿ. 121 ಬಿ ಸ್ಕ್ವೇರ್ ಮೈನಸ್ 88 ಬಿ ಸಿ ಪ್ಲಸ್ 16 C square. 121ನ್ನು 11 ಬಿ ಬ್ರ್ಯಾಕೆಟ್ ಸ್ಕ್ವಯರ್ ಅಂತ ಬರಿಬೋದಾ? ಹನ್ನೊಂದನ್ನಲ್ಲೇ 121. ಇಲ್ಲಿ ಹನ್ನೊಂದೇಳೆ 22, ಇಪ್ಪತ್ತೆರಡು ನಾಲ್ಕಲೆ ಎಷ್ಟು ರೀ? 88. B into C is B C, ಓಕೆನಾ? ಹದಿನಾರನ್ನು ನಾಲ್ಕು ನಾಲ್ಕಲೆ 16, C into C C square. ಈಗ ನೋಡಿ, ನಿತ್ಯ ಸಮೀಕರಣ ಎ ಸ್ಕ್ವೇರ್ ಮೈನಸ್ ಎರಡು a b plus b square is equal to a minus b bracket square. ಆದ್ದರಿಂದ ಎ ಇದ್ದಲ್ಲೇ 11 ಬಿ, ಬಿ ಇದ್ದಲ್ಲೇ ಎಷ್ಟಿದೆ ರೀ? ನಾಲ್ಕು ಸಿ.
ಓಕೆನಾ? ಇಲ್ಲಿ 11 b bracket square is equal to minus ಎರಡು ಇಂಟು ಬ್ರ್ಯಾಕೆಟ್ 11 ಬಿ, ಬಿ ಇದ್ದಲ್ಲೇ ನಾಲ್ಕು ಸಿ ಪ್ಲಸ್ ಆಫ್ ನಾಲ್ಕು c bracket square is equal to 11 b minus ನಾಲ್ಕು ಸಿ ಬ್ರ್ಯಾಕೆಟ್ ಸ್ಕ್ವಯರ್. ಓಕೆನಾ? ಏಳನೇದು ಏನು ಹೇಳ್ತಾ ಇದ್ದಾರೆ ಇಲ್ಲಿ? ಏಳನೇ ಸಮಸ್ಯೆ, L plus M bracket square minus ನಾಲ್ಕು ಎಲ್ ಎಮ್. ನಿತ್ಯ ಸಮೀಕರಣ a plus b bracket square is equal to a square plus ಎರಡು a b plus b square. L plus M bracket square is equal to ಎಷ್ಟಾಯ್ತು ರೀ? ಎಲ್ ಸ್ಕ್ವೇರ್ ಪ್ಲಸ್ ಎರಡು L M plus M square. Next L plus M bracket square minus ನಾಲ್ಕು ಎಲ್ ಎಮ್. ಓಕೆನಾ? ನಾಲ್ಕು ಎಲ್ ಎಮ್ ಅಂದರೆ ಎಲ್ ಸ್ಕ್ವೇರ್ ಪ್ಲಸ್ ಎರಡು L M plus M square minus ನಾಲ್ಕು ಎಲ್ ಎಮ್. ನಾಲ್ಕು ಎಲ್ ಎಮ್ಮಲ್ಲಿ ಎರಡು ಎಲ್ ಎಮ್ ಆಯಿತು, ಎಷ್ಟು ಉಳಿದ್ರಿ? ಮೈನಸ್ ಎರಡು L M. L square minus ಎರಡು L M plus M square. ನಿತ್ಯ ಸಮೀಕರಣ ಎ ಸ್ಕ್ವೇರ್ ಮೈನಸ್ ಎರಡು a b plus b square is equal to a minus b bracket square. ಆದ್ದರಿಂದ ಎಲ್ ಸ್ಕ್ವೇರ್ ಮೈನಸ್ ಎರಡು L M plus M square is equal to L minus M bracket square. ಓಕೆನಾ? ಇಲ್ಲಿ ಎಂಟನೇ ಸಮಸ್ಯೆ ಏನು ಹೇಳ್ತಾ ಇದೆ ನೋಡ್ರಿ. ಎ ಘಾತ ನಾಲ್ಕು ಪ್ಲಸ್ ಎರಡು a square b square plus b ಘಾತ ನಾಲ್ಕು. ಎ ಘಾತ ನಾಲ್ಕನ್ನು ನಾವು ಯಾವ ರೀತಿಯಾಗಿ ಬರಿಬೋದು? A square bracket square plus ಎರಡು into bracket a square bracket b square plus b square bracket square. ಇಲ್ಲಿ ನಿತ್ಯ ಸಮೀಕರಣ ಏನು ಹೇಳ್ತಾ ಇದೆ ನೋಡ್ರಿ. ಎ ಸ್ಕ್ವೇರ್ ಪ್ಲಸ್ ಎರಡು a b plus b square is equal to a plus b bracket square. ಆದ್ದರಿಂದ ಎ ಸ್ಕ್ವೇರ್ ಇದ್ದಲ್ಲೇ ಎ ಸ್ಕ್ವೇರ್ ಬ್ರ್ಯಾಕೆಟ್ ಸ್ಕ್ವೇರ್ ಆಯಿತು, ಪ್ಲಸ್ ಎರಡು a square b square plus b square ಅಂದರೆ b square bracket square is equal to a square plus b square bracket square. ಓಕೆನಾ? ಇಲ್ಲಿ ನೆಕ್ಸ್ಟ್ ಎರಡನೇ ಕ್ವಶನ್ ಏನು ಹೇಳ್ತಾ ಇದೆ ರೀ? ಈಗ ನೋಡಿ, ಎರಡನೇ ಸಮಸ್ಯೆ ಅಪವರ್ತಿಸಿ. ಇದರಲ್ಲಿ ನೋಡ್ರಿ, ಒಂದನೇದು ನಾಲ್ಕು ಪಿ ಸ್ಕ್ವೇರ್ ಮೈನಸ್ ಒಂಬತ್ತು ಕ್ಯೂ ಸ್ಕ್ವಯರ್. ಎರಡನೇದು ಏನು ಹೇಳ್ತಾ ಇದ್ದಾರೆ ಇಲ್ಲಿ? 63 ಎ ಸ್ಕ್ವೇರ್ ಮೈನಸ್ 11 112 ಬಿ ಸ್ಕ್ವೇರ್. ಓಕೆನಾ? ಮೂರನೇದು 49 ಎಕ್ಸ್ ಸ್ಕ್ವೇರ್ ಮೈನಸ್ 36. ನಾಲ್ಕನೇದು 16 ಎಕ್ಸ್ ಘಾತ ಐದು ಮೈನಸ್ 144 ಎಕ್ಸ್ ಕ್ಯೂಬ್. ಐದನೇದು ಏನು ಹೇಳ್ತೀರಿ? L plus M bracket square minus L minus M bracket square. ಆರನೇದು ಒಂಬತ್ತು x square y square minus 16. ಏಳನೇದು ನೋಡ್ರಿ, ಎಕ್ಸ್ ಸ್ಕ್ವೇರ್ ಮೈನಸ್ ಎರಡು x y plus y square minus z square. ಎಂಟನೇದು ನೋಡ್ರಿ, 25 ಎ ಸ್ಕ್ವೇರ್ ಮೈನಸ್ ನಾಲ್ಕು ಬಿ ಸ್ಕ್ವೇರ್ ಪ್ಲಸ್ 28 ಬಿ ಸಿ ಮೈನಸ್ 49 C square. ಇದರಲ್ಲಿ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ.
ಈಗ ನೋಡ್ರಿ, ಒಂದನೇ ಸಮಸ್ಯೆ ಏನು ಹೇಳ್ತಾ ಇದೆ? ನಾಲ್ಕು ಪಿ ಸ್ಕ್ವೇರ್ ಮೈನಸ್ ಒಂಬತ್ತು ಕ್ಯೂ ಸ್ಕ್ವಯರ್. ಇಲ್ಲಿ ನಾಲ್ಕು ಪಿ ಸ್ಕ್ವೇರನ್ನು ನಾವು ಎರಡು ಪಿ ಬ್ರ್ಯಾಕೆಟ್ ಸ್ಕ್ವೇರ್ ಅಂತ ಬರಿಬೋದಾ? ಎರಡು ಏಳೆ ನಾಲ್ಕು, p into p is p square minus ಮೂರು ಕ್ಯೂ ಸ್ಕ್ವೇರನ್ನು ಮೂರು ಕ್ಯೂ ಬ್ರ್ಯಾಕೆಟ್ ಸ್ಕ್ವೇರ್ ಅಂತ ಬರ್ಕೋಬೇಕು. ನಿತ್ಯ ಸಮೀಕರಣ ಏನು ಹೇಳ್ತಾ ಇದೆ ರೀ? A square minus b square is equal to bracket of a plus b bracket a minus b. ಆದ್ದರಿಂದ ಇಲ್ಲಿ ನೋಡ್ರಿ, ಎ ಇದ್ದಲ್ಲೇ ಎರಡು ಪಿ ಇದೆ, ಬಿ ಇದ್ದಲ್ಲೇ ಎಷ್ಟಿದೆ ರೀ? ಮೂರು ಕ್ಯೂ ಇದೆ. ಓಕೆನಾ? ಎ ಸ್ಕ್ವೇರ್ ಅಂದರೆ ಎರಡು p bracket square minus b ಅಂದರೆ ಮೂರು q bracket square is equal to ಎರಡು ಪಿ ಪ್ಲಸ್ ಮೂರು ಕ್ಯೂ ಇಂಟು ಬ್ರ್ಯಾಕೆಟ್ ಆಫ್ ಎರಡು ಪಿ ಮೈನಸ್ ಮೂರು ಕ್ಯೂ. ಓಕೆನಾ? ಎರಡನೇ ಕ್ವಶನ್ ಏನು ಹೇಳ್ತಾ ಇದೆ ನೋಡ್ರಿ ಈಗ. 63 ಎ ಸ್ಕ್ವೇರ್ ಮೈನಸ್ 112 ಬಿ ಸ್ಕ್ವೇರ್. 63ನ್ನು ನಾವು ಏಳು ಒಂಬತ್ತಲೇ 63 ಎ ಸ್ಕ್ವೇರ್ ಅಂತ ಬರಿತಾ ಇದ್ದೀವಿ. ಮೈನಸ್ 112ನ್ನು ಏಳು ಹದಿನಾರಲೆ ಹದಿನಾರು ಏಳಲೆ 112 ಬಿ ಸ್ಕ್ವೇರ್ ಅಂತ ತಗೋಬೇಕು. ಇಲ್ಲಿ ಏಳು ಕಾಮನ್ ಆಯ್ತಾ? ಇಲ್ಲಿ ಮೂರು ಎ ಸ್ಕ್ವಯರ್ ಮೈನಸ್ ನಾಲ್ಕು ಬಿ ಸ್ಕ್ವಯರ್. ಈಗ ನೋಡ್ರಿ, ನಿತ್ಯ ಸಮೀಕರಣ ಏನು ಹೇಳ್ತಾ ಇದೆ? A square minus b square is equal to a plus b bracket a minus b ಅಂತ ಹೇಳುತ್ತೆ. ಆದ್ದರಿಂದ ಏಳು ಇಂಟು ಬ್ರ್ಯಾಕೆಟ್ ಎ ಇದ್ದಲ್ಲೇ ಮೂರು ಎ, ಬಿ ಇದ್ದಲ್ಲೇ ಎಷ್ಟಿದೆ ರೀ? ನಾಲ್ಕು ಬಿ ಬ್ರ್ಯಾಕೆಟ್ ಆಫ್ ಮೂರು ಎ ಸ್ಕ್ವೇರ್ ಮೈನಸ್ ನಾಲ್ಕು b square is equal to ಏಳು ಇಂಟು ಬ್ರ್ಯಾಕೆಟ್ ಆಫ್ ಮೂರು ಎ ಪ್ಲಸ್ ನಾಲ್ಕು ಬಿ, ಮೂರು ಎ ಮೈನಸ್ ನಾಲ್ಕು ಬಿ. ಈ ಥರ ನಾವು ಸಮೀಕರಣದ ರೀತಿಯಲ್ಲಿ ಬರಿಬೇಕು. ನೆಕ್ಸ್ಟ್ ಮೂರನೇ ಕ್ವಶನ್ ಏನು ಹೇಳ್ತಾ ಇದ್ದಾರೆ ಇಲ್ಲಿ? 49 ಎಕ್ಸ್ ಸ್ಕ್ವಯರ್ ಮೈನಸ್ 36. 49 ಎಕ್ಸ್ ಸ್ಕ್ವೇರನ್ನು ನಾವು ಯಾವ ರೀತಿಯಾಗಿ ಬರೀಬೇಕಪ್ಪ? ಏಳು ಏಳಲ್ಲೇ 49, x into x is x square, ಏಳು ಎಕ್ಸ್ ಬ್ರ್ಯಾಕೆಟ್ ಸ್ಕ್ವೇರ್ ಮೈನಸ್ ಆರು ಸ್ಕ್ವಯರ್. ನಿತ್ಯ ಸಮೀಕರಣ ಏನು ಹೇಳ್ತಾರೆ? A square minus b square is equal to a plus b bracket of a minus b. ಆದ್ದರಿಂದ ಏಳು ಎಕ್ಸ್ ಅಂದರೆ ಎ, ಆರು ಅಂದರೆ ಬಿ ರೀ ಇಲ್ಲಿ. ಓಕೆನಾ? ಏಳು ಎಕ್ಸ್ ಸ್ಕ್ವೇರ್ ಮೈನಸ್ ಆರು ಸ್ಕ್ವೇರ್ is equal to ಏಳು ಎಕ್ಸ್ ಪ್ಲಸ್ ಆರು ಬ್ರ್ಯಾಕೆಟ್ ಆಫ್ ಏಳು ಎಕ್ಸ್ ಮೈನಸ್ ಆರು ಹಾಗಿದ್ದಾಗ ನಾಲ್ಕನೇ ಸಮಸ್ಯೆ ಏನು ಹೇಳ್ತಾ ಇಲ್ಲಿ ನೋಡ್ರಿ, A square minus b square is equal to a plus b bracket a minus b. A ಇದ್ದಲ್ಲೇ ಏಳು ಎಕ್ಸ್, ಬಿ ಇದ್ದಲ್ಲೇ ಆರು, ಏಳು x bracket square is equal to minus ಆರು ಸ್ಕ್ವೇರ್ is equal to ಏಳು ಎಕ್ಸ್ ಪ್ಲಸ್ ಆರು ಬ್ರ್ಯಾಕೆಟ್ ಆಫ್ ಏಳು ಎಕ್ಸ್ ಮೈನಸ್ ಆರು. ನಾಲ್ಕನೇ ಕ್ವಶನ್ ಏನು ಹೇಳ್ತಾ ಇದ್ದಾರೆ ರೀ? 16 ಎಕ್ಸ್ ಘಾತ ಐದು ಮೈನಸ್ 144 ಎಕ್ಸ್ ಘಾತ ಮೂರು. ಇಲ್ಲಿ ಎಕ್ಸ್ ಘಾತ ಕ್ಯೂ ಅನ್ನು ಹೊರಗಡೆ ತಕ್ಕೊಂಡ್ರೆ ಏನಾಯ್ತು ರೀ? 16 ಒಂದು ಹೊರಗೆ ತಕ್ಕೊಳ್ಳೋಣ, ಎಕ್ಸ್ ಸ್ಕ್ವೇರ್ ಉಳೀತು ಇಲ್ಲಿ. ಮೈನಸ್ ಹದಿನಾರು ಒಂಬತ್ತಲ್ಲೇ 144. 16 ಎಕ್ಸ್ ಕ್ಯೂ ಹೊರಗಡೆ ಉಳಿದಾಗ ಒಳಗಡೆ ಏನು ಉಳಿತು ರೀ? ಎಕ್ಸ್ ಸ್ಕ್ವೇರ್ ಮೈನಸ್ ಮೂರು ಸ್ಕ್ವೇರ್. ನಿತ್ಯ ಸಮೀಕರಣ ಏನು ಹೇಳ್ತಾ ಇದೆ? A square minus b square is equal to A plus B bracket of A minus B. 16 x cube into bracket of x square minus 3 square is equal to 16 x cube x plus 3 into bracket x minus 3. ಈಗ ನೋಡಿರಿ, ಐದನೇ ಸಮಸ್ಯೆ ಏನು ಹೇಳ್ತಾ ಇದೆ ಇಲ್ಲಿ? L plus M bracket square minus L minus M bracket square. ನಿತ್ಯ ಸಮೀಕರಣ A square minus B square is equal to A plus B bracket of A minus B. L plus M whole square minus of L minus M bracket square. L plus M plus L minus M into bracket L plus M minus of L minus M whole bracket of bracket L plus M plus L minus M into bracket of L plus M minus of L minus M, L plus M plus L minus M, L plus M minus L plus M. ಇಲ್ಲಿ ಎಮ್ ಎಮ್ ಹೋಯಿತು, ಎರಡು ಎಲ್ ಮಾತ್ರ ಉಳಿಯುತ್ತೆ. ಇಲ್ಲಿ ಎಮ್ ಎಮ್ ಹೋಗಿ ಎಲ್ ಎಲ್ ಹೋಗುತ್ತೆ, ಇಲ್ಲಿ ಎರಡು ಎಮ್ ಮಾತ್ರ ಉಳಿಯುತ್ತೆ. ಹಾಗಿದ್ದಾಗ ಆನ್ಸರ್ ಏನಾದ್ರೆ ಎರಡೆರಡೆ ನಾಲ್ಕು, L into M is L M. ಈಗ ನೋಡಿರಿ, ಆರನೇ ಸಮಸ್ಯೆ ಒಂಬತ್ತು x square y square minus 16. ಒಂಬತ್ತನ್ನು ಮೂರು ಎಕ್ಸ್ ವೈ ಬ್ರ್ಯಾಕೆಟ್ ಸ್ಕ್ವೇರ್ ಅಂತ ಬರಿತಾ ಇದ್ದೀವಿ, ಮೈನಸ್ 16ನ್ನು ನಾಲ್ಕು ಸ್ಕ್ವೇರ್ ಅಂತ ತಗೋತಾ ಇದ್ದೀವಿ. ನಿತ್ಯ ಸಮೀಕರಣ ಏನು ಹೇಳ್ತಾ ಇದೆ ರೀ? A square minus B square is equal to A plus B bracket of A minus B. A ಇದ್ದಲ್ಲೇ ಎಷ್ಟಿದೆ ರೀ? ಮೂರು ಎಕ್ಸ್ ವೈ, ಬಿ ಇದ್ದಲ್ಲೇ ನಾಲ್ಕು. ಇಲ್ಲಿ ನೋಡಿರಿ, ಆದ್ದರಿಂದ ಮೂರು x y bracket square minus ನಾಲ್ಕು ಸ್ಕ್ವೇರ್ is equal to ಮೂರು ಎಕ್ಸ್ ವೈ ಪ್ಲಸ್ ನಾಲ್ಕು ಬ್ರ್ಯಾಕೆಟ್ ಆಫ್ ಮೂರು ಎಕ್ಸ್ ವೈ ಮೈನಸ್ ನಾಲ್ಕು. ಓಕೆನಾ? ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಇದರ ಮುಂದಿನ ಒಂದು ಈ ಒಂದು 6.2 ಅಭ್ಯಾಸದ ಮುಂದಿನ ಪ್ರಾಬ್ಲಮ್, ಮುಂದಿನ ಸಮಸ್ಯೆಗಳನ್ನು ಪಾರ್ಟ್ 2 ವಿಡಿಯೋ, 6.2ರ ಪಾರ್ಟ್ 2 ವಿಡಿಯೋದಲ್ಲಿ ಇದರ ಮುಂದಿನ ಸಮಸ್ಯೆಗಳನ್ನು ನೋಡೋಣ. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.